ಜನವರಿ ಇಪ್ಪತ್ತೊಂಬತ್ತರಂದು ನಡೆಯಲಿರುವ ಪರೀಕ್ಷಾ ಪೇ ಚರ್ಚೆಯ ಏಳನೇ ಆವೃತ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಳ್ಳಾರಿಯ ಪಿಎಂಶ್ರೀ ಕೇಂದ್ರೀಯ ವಿದ್ಯಾಲಯದಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಪ್ರಧಾನಿ narendra modi ಅವರೊಂದಿಗೆ ಸಂವಾದ ನಡೆಸಲು ವಿದ್ಯಾರ್ಥಿಗಳು ಉತ್ಸುಕರಾಗಿದ್ದಾರೆ.
Present tense, past tense? Past tense. So Jyotihi Hasinyai Asuyate. Okay. Gets jealous. Uh, Rutrika got jealous on Asuyat kimartham?
ಪರಿ ತಾವೇ ಖುದ್ದಾಗಿ ಹೋಗಿ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅವನಿ, ಪರೀಕ್ಷೆಯನ್ನು ಎದುರಿಸುವುದು ಮತ್ತು ಪರೀಕ್ಷೆಯ ಒತ್ತಡದಿಂದ ಹೊರಬರುವ ಕುರಿತು ಪ್ರಧಾನಿ ಅವರ ಮಾರ್ಗದರ್ಶನದಿಂದ ವಿದ್ಯಾರ್ಥಿಗಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿದೆ ಎಂದರು.
ತಾವೇ ಖುದ್ದಾಗಿ ಹೋಗಿ ಮಾತಾಡಿಸ್ತಾರೆ. ಹಾಗೆ P M Shri P M Shri ಅವರು ತಮ್ಮ ಒಂದು ಮಾರ್ಗದರ್ಶನವನ್ನು ನಮ್ಮೆಲ್ಲರಿಗೂ ನೀಡಿ ಸಹಾಯ ಮಾಡ್ತಾ ಇದ್ದಾರೆ. ಪರೀಕ್ಷಾ ಪೇ ಚರ್ಚಾ ಎನ್ನುವ ಕಾರ್ಯಕ್ರಮವು ನಮಗೆ ಹಾಗೆ ನನ್ನ ಫ್ರೆಂಡ್ಸಿಗೆ, ನನಗೆ ಎಲ್ಲರಿಗೂ ತುಂಬಾ ಸಹಾಯ ಆಗಿದೆ ಅಂತಲೇ ಹೇಳ್ಬೋದು.
ಮಕ್ಕಳು ಈ ಒಂದು
ಮತ್ತೋರ್ವ ವಿದ್ಯಾರ್ಥಿನಿ ಸಾನ್ವಿ, ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದ ಮೂಲಕ ದೇಶಾದ್ಯಂತ ದ್ವಿತೀಯ ಪಿಯುಸಿ ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಧಾನಿ narendra modi ಅವರು ಪರೀಕ್ಷೆ ಎದುರಿಸುವ ಸಲುವಾಗಿ ಆತ್ಮವಿಶ್ವಾಸ ಮೂಡಿಸಲಿದ್ದಾರೆ ಎಂದು ಹೇಳಿದರು.
ಈ ಪರೀಕ್ಷೆಯನ್ನು ಸಂಭ್ರಮಿಸಬೇಕು ಅಂತ ಪಿ ಎಂ ಶ್ರೀ ಅವರು ಹೇಳ್ತಾ ಇದ್ದಾರೆ. ಹೇಗೆ ನಾವು ದೀಪಾವಳಿ ಆ ಮತ್ತು ಮುಂತಾದ ಹಬ್ಬಗಳನ್ನು ಆಚರಿಸ್ತೇವೋ ಹಾಗೆ ಪರೀಕ್ಷೆಯನ್ನು ಆಚರಿಸಬೇಕು. ವರ್ಷ ಎಲ್ಲ ಮಾಡಿದಂಥ ಕಷ್ಟ, ವರ್ಷ ಎಲ್ಲ ಪಟ್ಟಂಥ ಓದು ವಿದ್ಯಾಭ್ಯಾಸವನ್ನು ಈ ಒಂದು ಕೊನೆಯ ದಿನಗಳಲ್ಲಿ ಆತಂಕದಿಂದ ಹಾಳು ಮಾಡ್ಕೋಬಾರ್ದು ಅಂತ ಒಂದು ಮೆಸೇಜ್ನ ಪಿ ಎಂ ಶ್ರೀ ಅವರು ನೀಡ್ತಾ ಇದ್ದಾರೆ.
ಇದರಿಂದ ಏನು ಅರ್ಥ ಆಗುತ್ತೆ?
ಶಿಕ್ಷಕ ರಾಘವೇಂದ್ರ, ಪ್ರಧಾನಿಯವರ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಆಸಕ್ತಿ ಕಂಡುಬರುತ್ತಿದೆ ಎಂದರು.
ಮುಖ್ಯವಾಗಿ ಅವರಿಗೆ ಬರೋ ಆಗುವಂಥ ಪ್ರೆಷರನ್ನು ಹ್ಯಾಂಡಲ್ ಮಾಡಲಿಕ್ಕೆ ಪರೀಕ್ಷಾ ಪೇ ಚರ್ಚಾ ತುಂಬ ಸಹಾಯ ಆಗಿದೆ. ಇದರ ಅಡಿಯಲ್ಲಿ ನಾವು.